ಕ್ರೈಸ್ ಪ್ರಪೋಸಲ್ನ ಮಾಹಿತಿ ಹಾಗೂ ಟಿ ಇ ಟಿ ಪರೀಕ್ಷೆಯ ಬಗ್ಗೆ ದಿನಪತ್ರಿಕೆಯ ಮಾಹಿತಿ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ subscribe ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಎಲ್ಲರಿಗೂ ಸುಸ್ವಾಗತ. ಶಿಕ್ಷಕರ ನೇಮಕಾತಿಯ ಬಗ್ಗೆ ಮಾಹಿತಿ ನೀಡುವಂತೆ ಕೆಲವರು ಕೇಳಿದ್ರಿ, ಅವರಿಗಾಗಿ ಈ ಸಂಚಿಕೆ. ಈ ದಿನ ದಿನಪತ್ರಿಕೆಯಲ್ಲಿ ಟಿ ಇ ಟಿಯ ವಿಚಾರ ಬಂದಿದೆ. ಬಹುಶಃ ನೀವೆಲ್ಲ ಅದನ್ನು ನೋಡಿರಬಹುದು. ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಪರೀಕ್ಷೆ ಮಾಡ್ತೀವಿ ಅಂದರು, ಇನ್ನೂ ಏಕೆ ಮಾಡಿಲ್ಲ ಅಂತ. ನೇಮಕಾತಿ ಯಾವಾಗ ಅನ್ನೋದ್ರ ಬಗ್ಗೆನೂ ಪದೇ ಪದೇ ಕೇಳ್ತಾ ಇದ್ರಿ. ಈಗಾಗಲೇ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಅನುಮೋದಿಸಿದ್ದಾರೆ.
ಬಜೆಟ್ನಲ್ಲಿ.
ಎಲ್ಲರಿಗೂ ಸಂತೋಷವಾಗುವಂತಹ ವಿಷಯ ಏನಂದರೆ, ಕೆ ಪಿ ಎಸ್ ಸಿ ಮುಖಾಂತರ ಸುಮಾರು ಎಂಟುನೂರ ಇಪ್ಪತ್ತೈದು ಶಿಕ್ಷಕರನ್ನು ಹಾಗೂ ಎಂಬತ್ತ್ಮೂರು ಇತರೆ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಕೊಳ್ಳೋದಕ್ಕೆ ಕೆ ಪಿ ಎಸ್ ಸಿಗೆ ಪ್ರಪೋಸಲನ್ನು ಕಳಿಸ್ಕೊಟ್ಟಿದ್ದಾರೆ. ಈ ಎಲ್ಲ ನೇಮಕಾತಿಗಳು ಕೆ ಪಿ ಎಸ್ ಸಿ ಮೂಲಕ ನಡೆಯುತ್ತೆ. ಆ ಬಗ್ಗೆ ಎಷ್ಟು ಹುದ್ದೆಗಳು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅದನ್ನು ಕೆ ಪಿ ಎಸ್ ಸಿ ವೆಬ್ಸೈಟಲ್ಲೇ ಹೋಗಿ ಪರಿಶೀಲನೆ ಮಾಡೋಣ ಬನ್ನಿ. ನೀವು ಸಹ ಇದನ್ನು ಪರಿಶೀಲನೆ ಮಾಡಬಹುದು. ಯಾವುದಾದ್ರೂ ವೆಬ್ ಬ್ರೌಸರನ್ನು ಓಪನ್ ಮಾಡಿ K P S C proposal ಅಂತ ಸರ್ಚ್ ಕೊಡಿ. ಅಲ್ಲಿ ನೀವು K P S C G O K K P S C online Karnataka dot G O V dot I N ಅಂತಿರುತ್ತೆ. ಅದರ ಕೆಳಗಡೆ ಪ್ರಪೋಸಲ್ ಕೌಂಟ್ ಡೀಟೇಲ್ಸ್ ಇದನ್ನು ಕ್ಲಿಕ್ ಮಾಡಿದ್ರೆ ಆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಗಮನಿಸ್ಬೋದು, ಕ್ರಮ ಸಂಖ್ಯೆ, ಇಲಾಖೆಯ ಹೆಸರು, ಪೋಸ್ಟ್ ಹೆಸರು, ಗುಂಪಿನ ಹೆಸರು, ಪೋಸ್ಟ್ ಸಂಖ್ಯೆ, ಆರ್ ಪಿ ಸಿ ಅಥವಾ ಹೈದರಾಬಾದ್ ಕರ್ನಾಟಕ ಅದರ ವ್ಯಾಪ್ತಿಯನ್ನು ಕೊಟ್ಟಿದ್ದಾರೆ. ಪ್ರಸ್ತಾವನೆ ದಿನಾಂಕ. ಈ ಎಲ್ಲ ಹುದ್ದೆಗಳ ಪ್ರಸ್ತಾವನೆ ಇಪ್ಪತ್ತೈದನೇ ತಾರೀಕು ಸ್ವೀಕರಿಸಿದ್ದಾರೆ ಕೆ ಪಿ ಎಸ್ ಅವರು. ಮೊದಲನೇ ಹುದ್ದೆ ಫಿಸಿಕಲ್ ಎಜುಕೇಷನ್ ಟೀಚರ್ ಫೀಮೇಲ್ ಹದಿನಾಲ್ಕು ಹುದ್ದೆಗಳು. ವಾರ್ಡನ್ ಅದು ಸಹ ಫೀಮೇಲ್ ಹದಿನೇಳು ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ. ಈ ಫೀಮೇಲ್ ಯಾಕೆ ಅಂತ ಕ್ರೈಸ್ ಶಾಲೆಗಳ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಡೋದಕ್ಕಾಗಿ ಕ್ರೈಸ್ ವೆಬ್ಸೈಟ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕ್ರೈಸ್ ಶಾಲೆಗಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದೆ.
ಎಂಟುನೂರ ಇಪ್ಪತ್ತೊಂದು ಶಾಲೆಗಳಿವೆ. ಅದರಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮೀಸಲಾಗಿರುವಂಥದ್ದು ಇನ್ನೂರ ಎಂಟು ಶಾಲೆಗಳು. ಒಟ್ಟು ಎರಡು ಪಾಯಿಂಟ್ ಒಂದು ಲಕ್ಷ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಹೀಗಾಗಿ ಇನ್ನೂರ ಎಂಟು ವಿದ್ಯಾರ್ಥಿನಿಯರಿಗಾಗಿ ಶಾಲೆಗಳಿರೋದ್ರಿಂದ ಅಲ್ಲಿ ವಾರ್ಡನ್ ಹಾಗೂ ಶಿಕ್ಷಕರು ಮಹಿಳೆಯರೇ ಆಗಿರ್ತಾರೆ. ಅದಕ್ಕಾಗಿ ಫಿಸಿಕಲ್ ಎಜುಕೇಷನ್ ಟೀಚರ್ ಹಾಗೂ ವಾರ್ಡನ್ ಈ ಹುದ್ದೆಗಳು ಮಹಿಳೆಯರಿಗಾಗಿ ಮೀಸಲಿರುತ್ತೆ. ಹೈದರಾಬಾದ್ ಕರ್ನಾಟಕದ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಹದಿನಾಲ್ಕು ಹುದ್ದೆಗಳು, ಹೈದರಾಬಾದ್ ಕರ್ನಾಟಕದ ವಾರ್ಡನ್ ಹದಿನೇಳು ಹುದ್ದೆಗಳು, ಡಿಪ್ಲೊಮೊ ಡ್ರಾಯಿಂಗ್ ಟೀಚರ್ ಮೂವತ್ತ್ಮೂರು ಹುದ್ದೆಗಳು, ಇದು ಸಹ ಹೈದರಾಬಾದ್ ಕರ್ನಾಟಕಕ್ಕೆ. ಡಿಗ್ರಿ ಡ್ರಾಯಿಂಗ್ ಟೀಚರ್ ಮೂವತ್ತ್ಮೂರು ಹುದ್ದೆಗಳು, ಇದು ಸಹ ಹೈದರಾಬಾದ್ ಕರ್ನಾಟಕಕ್ಕೆ. ಮ್ಯೂಸಿಕ್ ಟೀಚರ್ ಇಪ್ಪತ್ತ್ನಾಲ್ಕು ಹುದ್ದೆಗಳು. F D A cum computer operator Hyderabad Karnataka ಐವತ್ತೈದು ಹುದ್ದೆಗಳು. ಸ್ಟಾಫ್ ನರ್ಸ್ ನಲವತ್ತ್ಮೂರು ಹುದ್ದೆಗಳು. ವಾರ್ಡನ್ ನಲವತ್ತೊಂದು ಹುದ್ದೆಗಳು. ಎಲ್ಲಿ ಫೀಮೇಲ್ ಅಂತಿಲ್ವೋ ಅದರ ಅದು ಕಾಮನ್, ಮೇಲ್ ಆರ್ ಫೀಮೇಲ್ ಆಗಬಹುದು. ವಾರ್ಡನ್ ನಲವತ್ತೊಂದು ಹುದ್ದೆಗಳು, ಫಿಸಿಕಲ್ ಎಜುಕೇಷನ್ ಟೀಚರ್ ಐವತ್ತೊಂದು ಹುದ್ದೆಗಳು, ಕಂಪ್ಯೂಟರ್ ಟೀಚರ್ ಇಪ್ಪತ್ತ್ನಾಲ್ಕು ಹುದ್ದೆಗಳು. ಈ ಎಲ್ಲ ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸೀಮಿತವಾಗಿರುವಂಥದ್ದು. ಸೋಷಿಯಲ್ ಸೈನ್ಸ್ ಟೀಚರ್ ಐವತ್ತಾರು ಹುದ್ದೆಗಳು, ಸೈನ್ಸ್ ಟೀಚರ್ ಅರವತ್ತ್ನಾಲ್ಕು ಹುದ್ದೆಗಳು, ಮ್ಯಾಥಮೆಟಿಕ್ಸ್ ಟೀಚರ್ ಅರವತ್ತೇಳು ಹುದ್ದೆಗಳು, ಹಿಂದಿ ಟೀಚರ್ ಅರವತ್ತ್ಮೂರು ಹುದ್ದೆಗಳು, ಇಂಗ್ಲಿಷ್ ಲ್ಯಾಂಗ್ವೇಜ್ ಟೀಚರ್ ನೂರ ಒಂದು ಹುದ್ದೆಗಳು, ಕನ್ನಡ ಲ್ಯಾಂಗ್ವೇಜ್ ಟೀಚರ್ ತೊಂಬತ್ನಾಲ್ಕು ಹುದ್ದೆಗಳು. ಇದಿಷ್ಟು ಹೈದರಾಬಾದ್ ಕರ್ನಾಟಕಕ್ಕೆ ಮೀಸಲಾಗಿರುತ್ತೆ. ಇನ್ನುಳಿದಂತೆ ಆರ್ ಬಿ ಸಿಗೆ ವಾರ್ಡನ್ ನಲವತ್ತೆಂಟು ಹುದ್ದೆಗಳು, ವಾರ್ಡನ್ ಫೀಮೇಲ್ ಮೂವತ್ತು ಹುದ್ದೆ, first division assistant cum computer operator ಎಪ್ಪತ್ತೊಂಬತ್ತು ಹುದ್ದೆಗಳು, ಫಿಸಿಕಲ್ ಎಜುಕೇಷನ್ ಟೀಚರ್ ಐವತ್ತೊಂದು ಹುದ್ದೆ, ಫಿಸಿಕಲ್ ಎಜುಕೇಷನ್ ಟೀಚರ್ ಫೀಮೇಲ್ ಮೂವತ್ತು ಹುದ್ದೆ, ಕಂಪ್ಯೂಟರ್ ಟೀಚರ್ ಐವತ್ತೇಳು ಹುದ್ದೆ, ಸೋಷಿಯಲ್ ಸೈನ್ಸ್ ಟೀಚರ್ ನೂರ ಅರವತ್ತು, ಸೈನ್ಸ್ ಟೀಚರ್ ನೂರ ಆರು, ಮ್ಯಾಥಮೆಟಿಕ್ಸ್ ಟೀಚರ್ ನೂರ ಮೂರು ಹುದ್ದೆಗಳು, ಹಿಂದಿ ಲ್ಯಾಂಗ್ವೇಜ್ ಟೀಚರ್ ಐವತ್ತೈದು, ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ ನೂರ ಎಂಟು, ಕನ್ನಡ ಲ್ಯಾಂಗ್ವೇಜ್ ಟೀಚರ್ ನೂರ ಮೂರು. ಇದಿಷ್ಟು ಕ್ರೈಸ್ ಶಾಲೆಗಳಿಗೆ ನೇಮಕಾತಿಗಾಗಿ ಪ್ರಸ್ತಾವನೆಯನ್ನು ಕೆ ಪಿ ಎಸ್ ಸಿಗೆ ಸಲ್ಲಿಸಿರ್ತಾರೆ. ಕೆ ಪಿ ಎಸ್ ಸಿ ಈ ನೇಮಕಾತಿಗಳು ನಡೆಯೋದ್ರಿಂದ ತಾವೆಲ್ಲರೂ ಅಗತ್ಯವಾದಂತಹ ಸಿದ್ಧತೆಯನ್ನು ಮಾಡ್ಕೋಬಹುದು.
ಮೂಲಕ
ಜೊತೆಗೆ ಈ ಹುದ್ದೆಗಳಿಗೆ ಆಯ್ಕೆ ಆಗಬೇಕು ಅಂತಂದರೆ ಟಿ ಇ ಟಿ ಕಡ್ಡಾಯವಾಗಿ
ತೇರ್ಗಡೆ ಹೊಂದಿರಲೇಬೇಕು.
ಇದರ ಜೊತೆಗೆ ಈಗಾಗಲೇ ಬಜೆಟ್ನಲ್ಲಿ ಘೋಷಣೆಯಾಗಿರುವಂತೆ ಶ್ರೀಯುತ ನಾಗಮೋಹನ್ ದಾಸ್ರವರ ವರದಿ ಅಂತಿಮಗೊಂಡ ನಂತರ ಹೈದರಾಬಾದ್ ವಿಭಾಗದ ಐದು ಸಾವಿರದ ಐನೂರು ಶಿಕ್ಷಕ ಹುದ್ದೆಗಳು ಸಹ ಭರ್ತಿಯಾಗೋದ್ರಿಂದ ಶಿಕ್ಷಕರ ಹುದ್ದೆಯ ಆಕಾಂಕ್ಷಿಗಳು
ಅಗತ್ಯ ಸಿದ್ಧತೆಯನ್ನು ಮಾಡಿಕೊಳ್ಳಿ.
ಈ ದಿನದ ದಿನಪತ್ರಿಕೆಯಲ್ಲಿ ಟಿ ಇ ಟಿ ಅಧಿಸೂಚನೆ ವರ್ಷವಾದರೂ ಹೊರಡಿಸದೇ ಇರುವ ಬಗ್ಗೆ ವರದಿ ಪ್ರಕಟವಾಗಿದ್ದು, ಆದಷ್ಟು ಬೇಗ ಅಧಿಸೂಚನೆ ಹೊರಟು ನೀವೆಲ್ಲ ಪರೀಕ್ಷೆಯನ್ನು ಬರೆದು ಉತ್ತಮ ಅಂಕಗಳನ್ನ ಪಡೆದು ತೇರ್ಗಡೆ ಹೊಂದಿ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ಹಾರೈಸ್ತಾ ಇದ್ದೇನೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.